ಬೆಳಗ್ಗೆ ನಿಮ್ಮ ಮನೆ ಗೃಹಪ್ರವೇಶ ನಡೀತು. gantiganahalliಯಿಂದ ಜ್ಞಾನಶಕ್ತಿ ಅಮ್ಮನ ಮತ್ತು ಕಾಳಿಕಮ್ಮನ ಮತ್ತು ವೀರಭದ್ರ ಸ್ವಾಮಿನ ಕರೆಸಿದ್ದೀರಾ, ಅದ್ರ ವಿಶೇಷತೆ ಏನಣ್ಣ?
ಅಲ್ಲಿ ನಾವು ಒಂದು ಆರು ತಿಂಗಳಿಂದ ಒಂದು ದೇವಸ್ಥಾನಕ್ಕೆ ಹೋಗಿ ಹೋಗಿದ್ದೆ ಹೋಗಿದ್ರೆ ಅಲ್ಲಿ ಹೋದಾಗಿಂದ ಒಳ್ಳೇದಾಗಿತ್ತು ಒಳ್ಳೇದಾಯಿತು. ಒಳ್ಳೇದಾದ್ರಿಂದ ಆ ಕರ್ಸಿಗೆಮ್ಮಗಂತ ಮನ್ಸು ಕೊಡ್ತು ಕರ್ಸಿಗೆಮ್ಮ.
ಏನು ಸಮಸ್ಯೆಗೆ ಹೋದ್ರಣ್ಣ ಅಲ್ಲಿಗೆ?
ಸಿಕ್ಕಾಪಟ್ಟೆ ಕುಡಿತಿದ್ದೆ, ನಾವು ಕುಡಿತಿದ್ದೆ.
ಯಾರು ನೀವು ಕುಡಿತಾ ಇದ್ದೀರಾ
ಆ ಮನೆ ಕಡೆ ಎಲ್ಲ ತೊಂದರೆನಾಗಿತ್ತು. ಇವಾಗ ಅಲ್ಲಿಗೆ ಹೋಗಿ ಬಂದಾಗಿಂದ ಮನೆ ಕಡೆ ಏನು ತೊಂದರೆ ಇಲ್ಲ, ಇವಾಗ ಕುಡಿಯೋದು ಏನೂ ಇಲ್ಲ.
ಅಣ್ಣ? ಅಲ್ಲಿ ಕುಡಿಯೋದು ಕುಡಿಯೋದ್ರಿಂದ ಆ ಕ್ಷೇತ್ರಕ್ಕೆ ಅಜ್ಜ ಇತ್ತೆ ಅಂತ ಹೇಳಿದ್ರೆ ಎಷ್ಟು ವಾರಕ್ಕೆ ಬಿಟ್ರೆ ಅಣ್ಣ ಅಲ್ಲಿ ಹೋದ್ಮೇಲೆ?
ಎಂಟು ವಾರ ಆಗಿದೆ, ಇನ್ನೊಂದು ವಾರ ಇನ್ನೂ ಒಂದು ವಾರ ಹೋಗ್ಬೇಕು, ಇನ್ನೂ ಒಂದು ವಾರ ಹೋಗ್ಬೇಕು.
ಎಂಟು ವಾರ ಆಗಿದೆ, ಇನ್ನೊಂದು ವಾರ ಹೋಗ್ಬೇಕು. ಕರೆಕ್ಟ್, ನಿಜ. ಬಟ್ ನೀವು ಎಷ್ಟು ವಾರಕ್ಕೆ ಸಂಪೂರ್ಣವಾಗಿ ಎಣ್ಣೆ ಬಿಟ್ರಿ, ಅಂದರೆ ಕುಡಿಯೋದು ಬಿಟ್ರಿ?
ಮೂರು ವಾರ, ನಾಲ್ಕು ವಾರ, ಮೂರು ವಾರ, ನಾಲ್ಕು.
ಮೂರು ವಾರಕ್ಕೆ ಬಿಟ್ಟಿದ್ದೀರಾ? ಈಗ ಹೆಂಗೆ ಅನಿಸ್ತಾ ಇದೆ ಅಣ್ಣ ನಿಮಗೆ? ಆರೋಗ್ಯ ಆಗಿರ್ಬೋದು ಅಥವಾ ನಿಮ್ಮ ಒಂದು ಮನೆ ಕಡೆ ಆಗಿರ್ಬೋದು, ಒಂದು ಊರಲ್ಲಿ ಒಂದು ನಿಮಗೆ ಒಂದು ಗೌರವ ಹೇಗೆ ಹೇಗಿದೆ ಮೊದಲಕ್ಕೂ ಇವಾಗ ಹೆಂಗಿದೆ?
ಮೊದಲು ಮೊದಲೊಂಥರ ಸೆಂಚುರಿಗಾನ ಕುಡಿದ್ಬಿಟ್ರೆ ಯಾನ ಅಂದರೆ ಅದು ಮಾತಾಡ್ತಿದ್ದೆ. ಇವಾಗ ಅದೇನು ಅದೇನು ಏನು ಮಾತಾಡೋದಿಲ್ಲ, ಅಂಥದ್ದೇನಿಲ್ಲ.
ಅದ್ರ ಬಗ್ಗೆ ನಿಮಗೆ ಜ್ಞಾನನೇ ಇಲ್ವಾ
ಅದ್ರ ಮೇಲೆ ಎಣ್ಣೆ ಮೇಲೆ ಜನ ಇಲ್ಲ, ಕುಡಿಬೇಕನ್ನ
ಎಲ್ಲ ವೀರಬಸಪ್ಪನ ದಯ, ಶ್ರೀಶಕ್ತಿ gnanadevi ಅಮ್ಮನವರ ದಯ, ಅವರಿಂದ ನಾವು ಚೆನ್ನಾಗಾಗಿದ್ದೀವಿ. ನಮ್ಮನ್ನು ನೋಡಿ ಇನ್ನೂ ನಾಲ್ಕು ಜನ ಬರಲಿ ಅಂತ ನಾನು ಹೇಳೋದು.
ಅಣ್ಣ? ಇದು gnanadevi ಶಕ್ತಿ ಪೀಠದಲ್ಲಿ ಕುಡಿಯೋದು ಕುಡಿಯೋದು ಬಿಡೋಕ್ಕಂತ ಹೋದ್ರಲ್ಲ, ಅಲ್ಲಿ ಏನಾದ್ರು ನಿಮಗೆ ಹೊಟ್ಟೆಗೆ ಏನಾದ್ರು ಮದ್ದು ಅಥವಾ ಏನಾದ್ರು ಔಷಧಿ ಕೊಟ್ರಣ?
ಇಲ್ಲ, ಏನೂ ಇಲ್ಲ, ಏನು ಕೊಡಲ್ಲ.
ಏನು ಕೊಡಲ್ವಾ?
ಶ್ರೀಶಕ್ತಿ gnanadevi ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನಮ್ಮ ಮನೆ ಸಂಸಾರನೂ ಚೆನ್ನಾಗಿದೆ, ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು, ನಮ್ಮ ಮನೆ ಸಂಸಾರ ಎಲ್ಲನೂ ಚೆನ್ನಾಗಿದೆ. ಬಟ್ ಆದರೆ ನಮ್ಮ ಯಜಮಾನ್ರು ತುಂಬ ಕುಡಿತಿದ್ರು. ಈಗ ಅಲ್ಲಿಗೆ ಹೋದ್ಮೇಲೆ ಪರವಾಗಿಲ್ಲ. ಆರೇಳು ತಿಂಗಳಿಂದ ಅಲ್ಲಿಗೆ ಹೋದ್ಮೇಲೆ ಆ ಗಮನನೇ ಇಲ್ಲ ಅವ್ರಿಗೆ. ಕುಡಿತದಿಂದ ಇರುವಾಗ ಎಲ್ಲಾರು ಅಮ್ಮನ ನಂಬಿ, ಶ್ರೀಶಕ್ತಿ gnanadevi ಅಮ್ಮ ನಂಬಿ ಹೋಗಿದ್ರೆ ನಮ್ಮಿಂದ ನೂರಾರು ಜನಕ್ಕೆ ಒಳ್ಳೇದಾಗುತ್ತೆ. ಎಲ್ಲರೂ ಹೋಗ್ಬೋದು. ಗಂಟಿಗ ಮೆಳ್ಳೆಕೋಟೆ ಕ್ರಾಸ್ gantiganahalli. ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಆ ಮಹಾತಾಯಿ ಶ್ರೀಶಕ್ತಿ gnanadevi ಮತ್ತು bhadrakali ಕಾಳಿಯಮ್ಮನವರು, ವೀರಭದ್ರ ವೀರಬಸಪ್ಪನವರು ಬಂದಿದ್ರು. ಕಳಶ ಪೂಜೆ ಎಲ್ಲ ಮಾಡಿದ್ರು. ನನಗೆ ತುಂಬಾನೇ ಖುಷಿ ಆಯಿತು.
ಇವಾಗ ನಿಮ್ಮ ಯಜಮಾನ್ರು ಸಂಪೂರ್ಣವಾಗಿ ಕುಡಿಯೋದು ಬಿಟ್ಟಿದ್ದಾರಮ್ಮ?
ಸಂಪೂರ್ಣವಾಗಿ ಕುಡಿಯೋದು ಬಿಡಿಸಿದ್ದಾರೆ. ಹಂಡ್ರೆಡ್ ಇಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಸಂಪೂರ್ಣವಾಗಿ ಕುಡಿಯೋದು ಬಿಟ್ಟಿದ್ದಾರೆ. ಅಂದರೆ ಆಟಾಟಿಕೆ ಬುಟಾಟಿಕೆಗೆ ಹೋಗ್ಬಾರ್ದು. ಆ ತಾಯಿ ನಂಬಿ ನಂಬಿಕೆ ಇಟ್ಟು ಇಂದ ಹೋದ್ರೆ ಆ ತಾಯಿ ಎಂಥ ಕಷ್ಟ ಇದ್ರೂ ಅವ್ರಿಗೆ ಕಷ್ಟ ಬಗೆಹರಿಸ್ತಾರೆ. ಸುಮ್ಮನೆ ಹೋಗ್ಬೇಕು ಮಾಡಬೇಕು ಅಂದ್ಬಿಟ್ಟು ಒಂದು ವಾರ ಹೋಗಿ ಬಂದರೆ ಆಗಲ್ಲ. ನಂಬಿದ್ರೆ ಒಂಬತ್ತು ವಾರ ಆ ಅಮ್ಮನಿಗೆ ವ್ರತ ಮಾಡಿ ಮುಡುಪು ಸಲ್ಲಿಸಿದ್ರೆ ಆ ಅಮ್ಮನ ನಾವೆಷ್ಟು ಖುಷಿಯಾಗಿ ಸಲ್ ಸೇವೆ ಮಾಡ್ತೀರೋ ಆ ಅಮ್ಮ ನಮಗೂ ಅಷ್ಟೇ ಖುಷಿ ಅನ್ನೋದು ಕೊಡ್ತಾಳೆ. ನಾ ಆ ಅಮ್ಮಯಿಂದನೇ ಸರ್ ನಾವಿಷ್ಟು ಮಾತ್ರ. ಮುಂಚೆ ಶ್ರೀಶಕ್ತಿ gnanadevi ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮ್ದು ಹಳೆ ಮನೆ ಇರ್ಬೇಕಾದ್ರೆ ತುಂಬಾನೇ ಹಿಂಸೆ ಪಡ್ತಿದ್ದೆ. ಹಿಂಗೆ ನನಗೂ ಯಾರೋ ಒಬ್ರು ಹೇಳಿದ್ರು, ಅವರಿಂದ ನಾನು ಆ ದೇವಸ್ಥಾನ ಅಡ್ರೆಸ್ ತಿಳ್ಕೊಂಡು ಹೋಗಿ ಬಂದೆ. ಅಟ್ಲೀಸ್ಟ್ ನಾನು ಮೂರು ವಾರ ಹೋಗ್ತಾನೆ ನಾಲ್ಕನೇ ವಾರಕ್ಕೆ ನನ್ನ ಕಷ್ಟ ಎಲ್ಲ ಬಗೆಹರ ಆಯಿತು. ನಮ್ಮ ಯಜಮಾನ್ರದ್ದು ನನ್ನ ಮಕ್ಕಳದು ಓದೋ ವಿದ್ಯಾಭ್ಯಾಸ, ಸ್ವಲ್ಪ ನನ್ನ ದೊಡ್ಡ ಮಗಳದ್ದು ಹೆಲ್ತ್ ಪ್ರಾಬ್ಲಮ್ ಇತ್ತು, ಅವಳು ಚೆನ್ನಾಗಿದ್ದಾಳೆ. ಮನೆ ಕಡೆನೂ ಚೆನ್ನಾಗೈತೆ. ನನ್ನ ಮನೆ ಕೆಲಸನೂ ಸ್ವಲ್ಪ ಡಲ್ ಆಗ್ತಿತ್ತು. ತಾಯಿ ನಮ್ಮಮ್ಮ ನೆರವೇರಿಸ್ಕೊಟ್ಟಿದ್ದಾರೆ ಎಲ್ಲ.
ಕಾ ಕಾಸಿಲ್ಲ ಅಂದ್ರೂ ಯಮ್ಮನ್ ನೆನ್ಸ್ಕೊಂಡ್ರು ಯಮ್ಮ ಎಲ್ಲ ಒಳ್ಳೇದು ಮಾಡ್ತಾರೆ. ನಾನು ಪ್ರೇಕ್ಷಕರಿಗೆ, ಜನರಿಗೆ ಹೇಳೋದಿಷ್ಟೇ, ಆಟಾಟಿಕೆ ಬುಟಾಟಿಕೆಯಿಂದ ಹೋಗ್ಬೇಡ್ರಿ. ಆ ತಾಯಿ ನಮ್ಮಮ್ಮನ ನಂಬಿಕೆ ಇಟ್ಟು, ತಾಯಿ ಇದ್ದಾಳೆ ಅಂತ ಒಂದು ನಂಬಿಕೆ ಇಟ್ಟು ಹೋಗ್ರಿ. ಸದಾ ಒಂದು ಒಂಬತ್ತು ವಾರ ಯಮ್ಮನ ಸೇವೆ ಮಾಡಿದ್ರೆ ಒಂದು ಹತ್ತು ಹನ್ನೆರಡು ವಾರದಲ್ಲಿ ಅದು ಐದು ದಿನ ಹೆಚ್ಚು ಕಮ್ಮಿ ಅದರಲ್ಲಿ ವಾರ ಕ್ಲಿಯರ್ ಮಾಡಿಕೊಡ್ತಾರೆ ಅಮ್ಮ.
ವೀಕ್ಷಕರೇ, ಶ್ರೀ ಶಕ್ತಿ gnanadevi ಅಮ್ಮನವರ ದರ್ಶನ ಮಾಡಿದರೆ ನಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ನಾವು ನೋಡಬಹುದು. ಅಂತಹ ಒಂದು ಜ್ಞಾನವನ್ನು ಪ್ರಸಾದಿಸುತ್ತಿದ್ದಾಳೆ ಶ್ರೀ ಶಕ್ತಿ gnanadevi ಅಮ್ಮನವರು. ಇಂತಹ ಒಂದು ಶಕ್ತಿಪೀಠದಲ್ಲಿ ವೀರಭದ್ರ ಸ್ವಾಮಿ ಬಸಪ್ಪನವರು ಇದ್ದಾರೆ. ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಕಾದರೆ ವೀರಭದ್ರ ಸ್ವಾಮಿಯನ್ನು ಕರೆಸುತ್ತಾರೆ. ಏಕೆಂದರೆ ಅಂತಹ ಮಹಿಮೆಯನ್ನು ಹೊಂದಿದ್ದಾರೆ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರು. ಈ ದಂಪತಿಗಳು ಅಮ್ಮನ ಕ್ಷೇತ್ರಕ್ಕೆ ಬಂದ ಮೇಲೆ ಒಂದು ಚಕಿತ ಎದುರಾಗುತ್ತೆ. ಅದೇನೆಂದರೆ ಅವರ ಪತಿ ಸಂಪೂರ್ಣವಾಗಿ ಕುಡಿಯುವುದನ್ನು ಬಿಟ್ಟು ಬಿಟ್ಟಿದ್ದು ಮತ್ತು ಅವರ ಮನೆ ಅರ್ಧ ಕೆಲಸದಲ್ಲಿ ನಿಂತು ಹೋಗಿತ್ತು. ಈ ಕ್ಷೇತ್ರಕ್ಕೆ ಬಂದು ಅಮ್ಮನ ಸೇವೆ ಮಾಡಿದ ಮೇಲೆ ಆರೇ ತಿಂಗಳಲ್ಲಿ ಮನೆ ಕೆಲಸ ಸಂಪೂರ್ಣವಾಗಿ ಪೂರ್ತಿಗೊಂಡಿದೆ. ಇವರ ಮನೆಯ ಗೃಹ ಪ್ರವೇಶಕ್ಕೆ ಶ್ರೀ ಶಕ್ತಿ ಜ್ಞಾನದೇವಿಯನ್ನು ಮತ್ತು ಭದ್ರಕಾಳಿ ದೇವಿಯನ್ನು ಹಾಗೂ ಪವಾಡಕ್ಕೆ ಹೆಸರಾದ ಶ್ರೀ ವೀರಭದ್ರ ಸ್ವಾಮಿಯನ್ನು ಕರೆತಂದಿದ್ದಾರೆ. ಇಂತಹ ಸತ್ಯದ ಘಟನೆಗಳನ್ನು ಶ್ರೀ ಶಕ್ತಿ gnanadevi ಅಮ್ಮನವರ ಶಕ್ತಿಪೀಠದಲ್ಲಿ ನಾವು ನೋಡಬಹುದು. ವೀರಭದ್ರ ಸ್ವಾಮಿ ಬಸಪ್ಪನವರನ್ನು ತಮ್ಮ ಜಮೀನಿಗೆ ಮತ್ತು ಮನೆಗಳಿಗೆ ಕರೆಸುತ್ತಾರೆ. ಮನೆಯಲ್ಲೇ ಆಗಲಿ ಅಥವಾ ಜಮೀನಿನಲ್ಲಾಗಲಿ ಅದು ಏನೇ ಸಮಸ್ಯೆ ಇದ್ದರೂ ಅದಕ್ಕೆ ಪರಿಹಾರವನ್ನು ಸೂಚಿಸುತ್ತಾನೆ. ಅಂತಹ ಮಹಿಮೆಯುಳ್ಳ ಸ್ವಾಮಿ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರು. ಈ ವೀರಭದ್ರ ಸ್ವಾಮಿಯ ವಿಶೇಷತೆ ಏನಂದ್ರೆ, ಯಾವುದೇ ಊರಿಗೆ ಹೋದರೂ ಸಹ ಆ ಊರಿನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗುವುದು, ಆ ಗ್ರಾಮದ ದೇವತೆಯ ದರ್ಶನ ಮಾಡಿದ ಮೇಲೆಯೇ ಅವರಿಗೆ ಆಶೀರ್ವದಿಸುವುದು. ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಬೇಕಾದರೆ ಈ ವೀರಭದ್ರ ಸ್ವಾಮಿ ಬಸಪ್ಪನ ಮುಂದೆ ಕುಳಿತು ತಮ್ಮ ಕೋರಿಕೆಗಳನ್ನು ಕೇಳಿಕೊಳ್ಳುತ್ತಾರೆ. ವೀರಭದ್ರ ಸ್ವಾಮಿ ಬಸಪ್ಪನವರು ಪಾದವನ್ನು ಕೊಟ್ಟರೆ ಅವರ ಕೆಲಸಗಳು ಅತಿ ಶೀಘ್ರವಾಗಿ ನೆರವೇರುತ್ತವೆ. ಇನ್ನು ಈ ದೇವಸ್ಥಾನ ಇರುವುದು ದೊಡ್ಡಬಳ್ಳಾಪುರದ ಹತ್ತಿರ ಇರುವ gantiganahalli ಎಂಬ ಗ್ರಾಮದಲ್ಲಿದೆ. ದೊಡ್ಡಬಳ್ಳಾಪುರದಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಮೇಳೆಕೋಟೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ತೂಬೆಗೆರೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ವೀಕ್ಷಕರೇ, ಶ್ರೀ ಶಕ್ತಿ gnanadevi ಅಮ್ಮನವರ ಕೃಪಾ ಕಟಾಕ್ಷ ಹಾಗೂ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.